ಅಣ್ಣ ಅಣ್ಣ ಶಂಕರಣ್ಣ ಅಣ್ಣ.
ಯಾವಲೇ?
ನಾ ಅಣ್ಣ ರವಿ.
ಏ ಏನಾತ್ಲೆ ರವ್ಯಾ?
ಅವ ಬೀರ್ಯಾ ಹೊಡೆದ ನನಗೆ.
ಬೀರ್ಯಾ ಹೊಡ್ದ?
ಹ್ಞೂ.
ಎದಕ್ ಹೊಡ್ದ?
ಸುಮ್ ಸುಮ್ಕ ಹೊಡೆದಾನೆ.
ಸುಮ್ ಸುಮ್ನ ಹೊಡ್ದ?
ಹ್ಞೂ.
ನೀ ಏನ್ ಮಾಡಿಲ್ಲ ಅಂದ್ರೂ ಹೊಡ್ದ ನಿನಗ?
ಹ್ಞೂ.
ನಮ್ಮ ತಮ್ಮ ಹೊಡ್ದಾನಂದ್ರ ಬಿಡುದಿಲ್ಲ. ಆ ಬಾಡ್ಯಾನ ಮಗಗ್ ಬರಾಕತ್ತೆ ಅಂತ ತಡಿ, ಹೋಗಿ ಹೆಟ್ಟಿ ಬರುನ್ ತಡಿ ಅವಂಗ.
ಬಾ ಲಗುನ ಬಾ.
ಚಾವಿ ಚಾವಿ ಎಲ್ಲೈತಿ? ಮ್ಯಾಲ ಐತಿ ನೋಡಿ, ಚಾವಿ ತಗೊಂಬ ಅವಂಗ.
ತಗೋಣ ಚಾವಿ.
ತಗೊಂಬ ಲಗು. ಇವತ್ತ ಸತ್ತ ನೋಡವ.
ಅಣ್ಣ ಇವತ್ತು ಬಿಡುದೇ ಬೇಡ ಅವಂಗ.
ಇವತ್ತ ಬಿಡುದ್ ಬ್ಯಾಳೆ. ನನ್ನ ತಮ್ಮ ಹೊಡ್ದಾನಂದ್ರ ನನ್ನ ಸಣ್ಣ ತಮ್ಮ ಹೊಡ್ದಾನ್ಲಿ ಅವ.
ಹೊಡಿದ ಇವತ್ತು ಅವಂಗ.
ಏನು ಮಾಡಿದ್ದಿಲ್ಲ ನೀ, ಏನು ಮಾಡಿದ್ದೆ ಅಂತ ಹೇಳಿ ಹೊಡ್ದಾನ. ಹಾ, ಖಾಲಿ ಪುಕ್ಷಾಟಿ ಒಳಗೆ ಹೊಡ್ದಾನಂತ ಪಾಪ.
ಅಣ್ಣ ನಂದೇನು ತಪ್ಪ ಇಲ್ಲ, ಆದ್ರೂ ಹೊಡೆದಾನ ನನಗೆ.
ನಿಂದೇನು ತಪ್ಪಿಲ್ಲ ಅಂದ್ರೂ ಹೊಡ್ದಾನಲ್ಲ, ಸತ್ತಲೆ ಇವತ್ತ. ತೊಂಟ್ಲ ಗಪ್ಪ ಗಪ್ಪ ಕೊಡ್ತೇನೆ ನೋಡು ಅವಂಗ. ಕಟ್ಟಿ ಕಟ್ಟಿ ಹೊಡಿತೇನೆ ಅವ್ನು. ಚಾಲು ಆಗ್ಬರ್ತಲ್ಲ ಏನ್ಲೇ, ಚಾಲುನ ಆಗ್ಬರ್ತಲ್ಲ.
ಅಣ್ಣ ನಿನ್ನೆ ನಾ ಗಾಡಿ ತೊಗೊಂಡೋಗಿದ್ದೆ ಅಲ್ಲ, ಪೆಟ್ರೋಲ್ ಖಾಲಿ ಆಗಿರ್ಬೋದು ಅನ್ಸತೈತಿ.
ಹಾಂ ಹಾಂ,
ನಾನು ದೂಸ್ಕೊಂಬಂದೇನಿ.
ಪೆಟ್ರೋಲ್ ಖಾಲಿ ಆಗೈತೆ ಅಂತ ಹೇಳಕ್ ಬರುದಿಲ್ಲ. ಕಿಕ್ ಹೊಡ್ದ ಹೊಡ್ಯಾಕತ್ತೇನೆ, ಕಾಲಿಗೆ ಬಿತ್ತಿಲ್ಲ, ಯಾಪರಿ ಬಿತ್ತು ಗೊತ್ತಿಲ್ಲ ರಪ್ಪ ಅಂತ ಹೇಳಿ ಇಲ್ಲಿ.
ನನಗೆ ನೆನಪ ಇಲ್ಲ ಅಣ್ಣ ಅದ.
ನಡಿ, ನಡ್ಕೊಂಡು ಹೋಗಿ ಹೊಡೆ ಬರೋದು ನಡಿ ಅವಂಗ.
ಬಾ ಲಗುನ ಬಾ.
ಪೆಟ್ರೋಲ್ ಇಡ್ಬೇಕ ಗಾಡ್ಯಾಗ, ಪೆಟ್ರೋಲ್ ಇಡ್ಬೇಕ ಗಾಡ್ಯಾಗ, ಪೆಟ್ರೋಲ್ ಇಡ್ಬೇಕಲ್ಲಿ ಈಗ.
ಅಬ್ಬಾ
ಹಾ, ಈಗ ಹೊಡ್ಯಾಕ ಹೊಂಟೇವಿ ನಾವು. ಹೋದಲ್ಲಿ ಅವು ಇರ್ಲಿಲ್ಲ ಅಂದ್ರೆ ಏನು ಮಾಡೋದು? ಬೇರೆ ಕಡೆ ಹೋಗಿದ್ರ ಅವ್ ಮತ್ತೆ. ಹಾಂ, ಪೆಟ್ರೋಲ ಇಡ್ಬೇಕ ಗಾಡ್ಯಾಗ. ಪೆಟ್ರೋಲ್ ಖಾಲಿ ಮಾಡ್ಕೊಂಡು ಬಂದ ಲೀಟ್ರ, ಹಾಂ, ಮತ್ತೆ ನಾನು ಹಾಕ್ಸ್ಬೇಕಲ್ಲಿ. 10 ಸಲ ಹಿಂಗೆ ಮಾಡಾಕತ್ತೀನಿ.
ಅಲ್ಲ ಅಣ್ಣ, ನನಗೆ ಯಾಕೆ ಹೊಡ್ಯಾಕತ್ತೀನಿ ಅವ್ನ್ ಗುಡು ಬದ್ಲಿ?
ಅಣ್ಣ ಒಂದು 30 ರೂಪಾಯಿ ಕೊಡ ಪೆಟ್ರೋಲಿಗೆ, ಪೆಟ್ರೋಲ್ ಹಾಕಿಸ್ಕೋತೇನೆ ಅಂತ ಅನ್ಬೇಕ. ಹಾಂ, ಹಿಂಗಾತಂದ್ರೆ ಏನು ಮಾಡುದು ಹೇಳ? ಅವಂಗೆ ಬಿಡುದಿಲ್ಲ, ಅವಂಗೆ ಎಲ್ಲ ಸಿಟ್ಟು ಅವನ ಮೇಲೆ ತೆಗಿತಾನೆ ಬಾಡ್ಯಾನ ಮಗನ ಮೇಲೆ. ತಡಿ.
ಅಣ್ಣ ಹೋಗುಣ ಬಾರು, ಅವ್ ಹೋದ ಅಂದ್ರ ಮತ್ತೆ ಸಿಗುದಿಲ್ಲ ನೋಡವ್ ನಮಗೆ.
ಅಲ್ಲಿ ನಿಮ್ಮ ಕಡೆ ಪೌಸರ್ ಕಂಡಿಲ್ಲ ಅಂದ್ರೆ ಎದಕ್ಕೆ ಜಗಳ ಮಾಡ್ತಿರ್ಲಿ? ಹಾ, ಸುಮ್ಮನೆ ಪುಕಟ್ನಾಗ ನಡಿಯೋದಾಗ ಆಗತೈತೆ ನೋಡಿಲ್ಲಿ. ಗಾಡ್ಯಾಗ ಪೆಟ್ರೋಲ್ ಒಂದು ಖಾಲಿ ಮಾಡಿ ಇಟ್ಟಿ ಅಲ್ಲಿ. ನಡೆದ್ ನಡೆದು ಉಸಿರಾಡಕ್ ಆಗವಲ್ತಿಲ್ಲ, ತೇಕ್ ಹತ್ತಿ ನನಗೆ.
ಇರ್ಲಿ ಬಾ, ಈಗ ಹೋಗುಣ.
ಅವ್ವ, ಪಕಡಿ ಲೂಸಾಕತ್ತಾವ ನೋಡಿಲ್ಲಿ. ನಡಿಯ ಹೋಗಿ ನಡಿಯವ.
ಅಣ್ಣ ಇಲ್ಲೇ ಅದ ನೋಡ, ನನಗೆ ಹೊಡೆದವ.
ಹಿಮ.
ಏ ಯಾರ್ಲಿ ನೀ ನನಗೆ ಎದಕ್ ಹೊಡ್ಯಾಕತ್ತಿ?
ಹಾ, ಎದಕ್ ಹೊಡ್ಯಾಕತ್ತಿ ಅಂದ್ರ ಇವಂಗ ಎದಕ್ ಹೊಡ್ದೀನಿ?
ಹೊಡಿತೇನ್ ಬಿಡ್ತೇನೆ, ನೀ ಯಾರ್ಲಿ?
ನಾ ಯಾರ?
ಹಾ,
ನಮ್ಮ ಏರಿಯಾದಾಗ ಅಂತಾರ ಕಿಂಗ್, ನಾ ಕುಡಿತೀನಿ ಸ್ಟಿಂಗ್, ನೀ ಆಗೇನ್ ಲೆಡ್ಡಿಂಗ್. ಹಾ, ನಮ್ಮ ತಮ್ಮಾಗ ಎದಕ್ ಹೊಡ್ದೀನಿ?
ನೀ ಖಾಲಿ ಪುಕ್ಷಾಟಿ ನನಗೆ ಎದಕ್ ಹೊಡ್ಯಾಕತ್ತಿಲ್ಲ?
ನಮ್ಮ ತಮ್ಮಾಗ ಎದಕ್ ಹೊಡ್ದೀನಿ?
ಏ ನಾ ಹೊಡಿತೇನ್ ಬಿಡ್ತೇನ್ಲೇ, ನೀ ಯಾರ್ಲಿ ಕೇಳಾವ?
ಅವ್ರಣ್ಣಲೇ ನಾ ಕೇಳ್ತೀನಿ, ನಮ್ಮ ತಮ್ಮಾಗ ಎದಕ್ ಹೊಡ್ದೀನಿ? ಹಾ, ಹೆಂಗ್ ಹೊಡ್ದಿ ತೋರ್ಸ್ಬೇಕೀಗ.
ತೋರ್ಸಬೇಕಿನೀಗ?
ಹೆಂಗ್ ಹೊಡ್ದಿ ಅವ್ನ್ ತೋರ್ಸ್ಬೇಕು ನೀ ಈಗ. ಹೆಂಗ್ ಹೊಡೆದ್ರಿ ಅವಂಗ? ಹೆಂಗ್ ಹೊಡೆದ್ರಿ ತೋರ್ಸ್ರಿ ಅವಂಗ.
ಹಿಂಗ ಹೊಡೆದೇವ ನೋಡ, ಹಿಂಗ ಹೊಡೆದೇವ.
ಹಾ, ಹಿಂಗ್ ಹೊಡೆದ್ರಿ ಅವಂಗ?
ಹಾ,
ಹಿಂಗ್ ಎದಕ್ ಹೊಡೆದ್ರಿ ಅವಂಗ?
ನನಗ ಹೊಡಿತಿ.
ಅಯ್ಯೋ
ಎಲ್ಲದ ಅವ್ನ್ ತಗೊಳ್ಳಿ ಅವ್ನ. ಇವ್ ನನಗೆ ಹೊಡಿತಾನ.
ಅಣ್ಣ, ತಪ್ಪಾತು ಅಲ್ಲಣ್ಣ, ಎದಕ್ ಹೊಡೆದ್ರಿ, ಏನು ಮಾಡಿದ ಅಂತ ಹೊಡೆದ್ರಿ ಅದನ್ನ ಹೇಳ್ರಿಪ್ಪ. ನನಗೂ ಎದಕ್ ಹೊಡ್ಯಾಕತ್ತೀರಿ ಮಾಡ್ಯಾಲ ಮಕ್ಕಳ?
ಮೊದ್ಲ ಹಿಂಗ್ ಬಂದ್ ಕೇಳಿದ್ರೆ ಹೊಡಿತಿದ್ದೆ ನಾವು ನಿಮ್ಗೆ. ಬಂದ್ ಕೂಡಲೇ ಪಟ್ ಅಂತ ಕೊಟ್ಟ ಬಿಡುದ. ಸೀದಾ ಕೇಳಿ ಹಿಂಗ ಹೇಳ್ತೇನೆ.
ಕೇಳ್ತೇನಣ್ಣ, ಸಮಾಧಾನಲೇನ ಕೇಳ್ತೇನೆ. ನಾನು ಹುರುಪ್ನ್ಯಾಗ ಬಂದು ನಿನಗೆ ಫಡ್ ಫಡ್ ಹೊಡೆದು ಬಿಟ್ಟೆ ಅಣ್ಣ. ನಮ್ಮ ತಮ್ಮ ಏನು ಮಾಡಿದ ಅಂತ ಹೊಡೆದ್ರಿ ಅಣ್ಣ ಅವಂಗ?
ಇವ್ರ ತಂಗಿ ಕಾಡೆ ಸಾಕತಾನು.
ಹಾ ಹೌದು, ಹಾಂ, ಇವ್ರ ತಂಗಿ ಕಾಡ್ಸಾಕತ್ತಾನಣ್ಣ.
ಹಾ ಹಾ, ಲುಚ್ಚ ಸೊಳೆಕಾವ ಇದೊಂದು.
ಅಯ್ಯೋ ಅಣ್ಣ, ಇವ ಇಂಥ ಕೆಲಸ ಮಾಡ್ಯಾನ ಅಂತೇಳಿ ಗೊತ್ತಿರ್ಲಿಲ್ಲ ಅಣ್ಣ, ತಪ್ಪಾತಣ್ಣ.
ಅಲ್ಲ ಮತ್ತೆ ಧಮ್ಕಿ ಕೊಡಾಕತ್ತಾನ, ನಮ್ಮ ಅಣ್ಣ ಕರ್ಕೊಂಡ್ ಬರ್ತೇನೆ ಇಲ್ಲೇ ನಿಂದರಿ ಅಂತೇಳಿ. ಅದಕ್ಕ ನಿಂತೇವ್ ನಾವ್ ಇಲ್ಲಿ.
ಹೌದಣ್ಣ, ತಪ್ಪಾತಣ್ಣ, ನೀನು ಹೊಡೆದು ಬಿಟ್ಟೆಣ್ಣ ನಾನು.
ನಾನು ನಿನ್ಗೆ ಹೊಡೆದೆ ಅಣ್ಣ, ತಪ್ಪಾತ. ಬಿಡು ಬಿಡು, ಅದೆಲ್ಲ ಬಿಡು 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 ಬಿಡು.
ಅಣ್ಣ ಚಿಂಗ ವಾಸನೆ ಬರಾಕತ್ತೈತಣ್ಣ ನಿನ್ನ ಮೈಯಾಗ. ವಾ ಜಳಕ ಜಳಕ ಮಾಡೋಣ ನೀನು.
ನಂದಲ್ಲ ಅದ, ಹಳ್ಳದದ ಅಲ್ಲ.
ಅವ್ರ ತಂಗಿಗೆ, ಅವ್ರ ತಂಗಿಗೆ, ಅವ್ರ ತಂಗಿ ಕಾಳಾಡ್ತಿ, ಅವ್ರ ತಂಗಿ ಕಾಳಾಡ್ತಿ, ಅವ್ರ ತಂಗಿಗೆ. ಅಣ್ಣ ನೀವು ಹೊಡಿಬೇಡ್ರಣ್ಣ. ಹಾಂ, ನಮ್ಮ ತಮ್ಮಾಗ ಬ್ಯಾರೆದವ್ರು ಹೊಡೆದ್ರ ಇಲ್ಲಿ ಕಳ್ಳಾಗ ಚುರ್ರಂತೆ ತಣ, ಹೊಡಿಬೇಡ್ರಿ ಅಣ್ಣ. ನಾ ಬುದ್ಧಿ ಮಾತು ಹೇಳ್ತೇನಣ್ಣ ಅವಂಗ.
ಹೇಳ, ತಿಳಿಸ್ ಹೇಳ ಅವಂಗ.
ಮತ್ತೆ ಧಮ್ಕಿ ಕೊಟ್ಟು ಹೋಗಿ ಅವ್ರಿಗೆ ಕರ್ಕೊಂಬರ್ತೇನೆ ಇವ್ರಿಗೆ ಕರ್ಕೊಂಬರ್ತೇನೆ ಅಂತೇಳಿ. ಹಾಂ, ಮಾಡ್ದಂಗೆ ತಪ್ಪು ಮಾಡಿ ನೀನು. ಹಾಂ,
ಇಲ್ಲ ನಾ ಹಂಗ ಹೇಳಿದೆ ಅಣ್ಣ.
ನಡಿ ಮನೆ. ಇಲ್ಲ ಅಣ್ಣ, ಹೇಳ್ತೇನಣ್ಣ, ಹೇಳ್ತೇನಣ್ಣ.
ಹಾಂ ಆಯ್ತು ತಗೋ, ಆಯ್ತು ತಗೋ, ಹೋರಿ ಹೋರಿ
ಆಯ್ತಣ್ಣ, ಆಯ್ತು, ತಪ್ಪಾತಣ್ಣ, ನಾ ಕ್ಷಮೆ ಕೇಳ್ತೇನಣ್ಣ.
ತಿಳಿಸ್ ತಿಳಿಸಂಗ.
ಆಯ್ತು ನಡಿ ಮನೆಗೆ ನಡಿ, ಮನ್ಯಾಗ ಮಾಡ್ತೇನೆ ನಡಿ ನಿನಗೆ.
ಹೋರಿ.
ಅಪ್ಪ ಕಡೆ ಹೇಳ್ತೇನೆ ನಡಿ ನಿಂದ.
ಅಯ್ಯೋ, ಮೈಯಾಗಿಂದ ಎಲ್ಲ ಶಕ್ತಿ ಹೋತಲ್ಲೋ ಮರ, ಹೊಡೆದಿವ್ರ.
ಏನ್ ದಣಿ ಆಗಾಕತ್ತಿತ್ತು ಮಾರ್ರೆ.